ಹಾಗೆ ನಮ್ಮ ರಾಜ್ಯಾಧ್ಯಕ್ಷ ಅಂತ ನಮ್ಮ ನಾಯಕರು ಆದಂಥ ಡಿಕೆ ಶಿವಕುಮಾರ್ ಅವ್ರನ್ನ ಅವಾಗ ಭೇಟಿ ಮಾಡ್ತಾ ಇರ್ತೀವಿ. ಒಂದು ಮೊನ್ನೆ ತೆಲಂಗಾಣದಲ್ಲಿ ಎಲೆಕ್ಷನ್ ಆದಾಗ ಹೈದ್ರಾಬಾದಲ್ಲಿ ಕೂಡ ಸಿಕ್ಕಿದ್ರು. ನಾವು ಎಲೆಕ್ಷನ್ ಕ್ಯಾಂಪೇನ್ಗೆ ಹೋಗಿದ್ರು, ಅವಾಗ ಸಿಕ್ಕಿದ್ರು, ಮಾತಾಡಿದ್ರು. ಈಗ ನಿನ್ನೆ ಅಲ್ಲ ಮೊನ್ನೆ ವಿಧಾನಸೌಧಕ್ಕೆ ಹೋದರು. ವಿಧಾನಸೌಧದಲ್ಲಿ ರಾತ್ರಿ 9:30ರಲ್ಲಿ ನಾವು ಬೇರೆ ಕೆಲಸಕ್ಕೆ ಹೋಗಿದ್ವಿ, ಇದ್ದಾರೆ ಅಂದರು, ಮಾತಾಡ್ಸೋಣ ಹೋದ್ರು, ಸಿಕ್ಕಿದ್ರು. ಅವಾಗ ಪ್ರಸ್ತಾಪ ಮಾಡಿದ್ರು, ಏನು ಅಂತಂದರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಪಟ್ಟಣದಲ್ಲಿ ಟೌನ್ನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಂಥ ಒಂದು ನಿವೇಶನ ಇದೆ, ಅದು ದೊಡ್ಡ ನಿವೇಶನ. ಆಗಿನ ನಮ್ಮ ನಾಯಕರಾದಂಥ ಡಾಕ್ಟರ್ ಅಹಮದುಲ್ಲಾ ಖಾನ್ ಅವರು ಮತ್ತು ಹಿರಿಯರು ಪೂಜನೀಯರಾದಂಥ ಬಿ ವೆಂಕಟರಾಮಪ್ಪ, ಚದುಂಪಲ್ ವೆಂಕಟರಾಮಪ್ಪ ಅಂತ ಇದ್ರು. ಅವರ ಅಧ್ಯಕ್ಷರು, ಇವರು ಕಾರ್ಯದರ್ಶಿ, ಡಾಕ್ಟರ್ ಖಾನ್ ಅವರ ಕಾರ್ಯದರ್ಶಿ. ಅವ್ರ ಕಾಲದಲ್ಲಿ 110ಕ್ಕೆ 50 ಒಂದು ನಿವೇಶನವನ್ನು ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ದಾರೆ. ಅದು ಸುಮಾರು ವರ್ಷಗಳಿಂದ ಇತ್ತು. ಈಗ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ನಾಯಕರಾದ ಡಿಕೆ ಶಿವಕುಮಾರ್ ಅವರಿಂದ ಪ್ರಸ್ತಾಪ ಮಾಡಿದ ಈ ರೀತಿ ಖಾಲಿ ನಿವೇಶನ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸುಸಜ್ಜಿತವಾದಂಥ ಒಂದು ಕಟ್ಟಡ ಕಟ್ಟಬೇಕು ಅಂತ. ಅವಾಗ ಅವ್ರು ಒಪ್ಕೊಂಡಿದ್ರು, ಆಯಿತು ಕಟ್ಟೋಣ, ಆಮೇಲೆ ಮೋರೋವರ್ ನಮ್ಮಲ್ಲಿ ದುಡ್ಡಿದೆ, ದುಡ್ಡು ಕೊಡ್ತೀವಿ ಮಾಡಿ ಅಂತ. ಹಂಗಾಗಿ ಒಂದು ಲೆಟರ್ ಮಾಡ್ಕೊಂಡು ಹೋಗಿ ಮೊನ್ನೆ ಅಲ್ಲಿ ಕೊಟ್ಟು ಈ ರೀತಿ ಇದೆ ಅಂತಂದರು. ಅದಕ್ಕೆ ದಾಖಲೆಗಳೆಲ್ಲ ತಗೊಂಡು ಬನ್ನಿ, ನಾನು ದುಡ್ಡು ಕೊಡ್ತೀನಿ, ಇಮಿಡಿಯೇಟು ಬಿಲ್ಡಿಂಗ್ ಕಟ್ಟೋಣ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು, ನಾನು, ನಮ್ಮ ಸುಬ್ರಹ್ಮಣ್ಯ, ಆಮೇಲೆ ನಮ್ಮ ಇವರು ಜಮನಹಳ್ಳಿ ಕೃಷ್ಣ, ಇಷ್ಟು ಜನ ಇದ್ದರು ಅವತ್ತು ವಿಧಾನಸೌಧದಲ್ಲಿ. ಸೊ ಹಂಗೆ ಹೋಗಿ ಮಾತಾಡಿಸಿ ಅವ್ರು ಹೇಳಿದ್ರು. ಆಮೇಲೆ ಇನ್ಸ್ಟ್ರಕ್ಷನ್ ಕೊಟ್ಟರು ಯಾವ್ಯಾವ ರೀತಿ ಮಾಡಬೇಕು ಅಂತ. ನಾವು ಕೂಡ ಇವಾಗ ಅದು ಸುಮಾರು 45 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೈಟ್ ಯೂಸ್ ಮಾಡಿದ್ರು. ಆಮೇಲೆ ಮುನ್ಸಿಪಲ್ ಎಲ್ಲ ಕೊಟ್ಟು ಖಾತೆ ಗೀತೆ ಎಲ್ಲ ಕೂಡ ಕಂದಾಯ ಗೀತೆ ಎಲ್ಲ ಕಟ್ಟಿ ಖಾತೆ ಎಲ್ಲ ಕೂಡ ಇದು ಮಾಡ್ತಾ ಇದ್ವಿ, ರಿನ್ಯೂ ಮಾಡ್ತಾ ಇದ್ವಿ. ಹಿಂಗಾಗಿ ಈ ದಾಖಲೆಗಳೆಲ್ಲ ಆದಮೇಲೆ ನಮ್ಮ ನಾಯಕರನ್ನು ಭೇಟಿ ಮಾಡಿ ಆಮೇಲೆ ಆ ಕಟ್ಟಡ ಕಟ್ಟೋದಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ಕೊಂಡು ಬರ್ತೀವಿ. ಇದಕ್ಕೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರನ್ನ ಮತ್ತು ಆದಿನಾರಾಯಣ ಅವ್ರನ್ನ, ಆಮೇಲೆ ರಾಜ್ಯ ಮಟ್ಟದಲ್ಲಿ ನಮ್ಮೆಲ್ಲ ನಾಯಕರನ್ನ, ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ನಾಯಕರಾದಂಥ ಡಿಕೆ ಶಿವಕುಮಾರ್ ಅವ್ರನ್ನ ಕರೆತಂದು ಗುದ್ಲಿ ಪೂಜೆ ಮಾಡಿಸಿ ಕಟ್ಟಡ ಪ್ರಾರಂಭ ಮಾಡ್ತೀವಿ ಶೀಘ್ರದಲ್ಲಿ.